ಗ್ರಾಮ ಆಡಳಿತಾಧಿಕಾರಿ, ಚಿಕ್ಕನಾಯಕನಹಳ್ಳಿ ತಾಲೂಕು. ಈ ದಿನ ಮೂರನೇ ದಿನಕ್ಕೆ ನಮ್ಮ ಏನು ಸತ್ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಈಗಲೂ ಸಹ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ನಮ್ಮ ಮೇಲೆ ಬರ್ತಿಲ್ಲ. ಹಾಗಾಗಿ ಮುಂದೆ ಮುಷ್ಕರವನ್ನು ಮುಂದುವರಿಸ್ತಾ ಇದ್ವಿ. ನಾಲ್ಕನೇ ದಿನ ನಾಳೆನೂ ಸಹ ಮುಂದುವರಿತಾ ಇದೆ. ಆದಷ್ಟು ಬೇಗ ಸರ್ಕಾರನೂ ನಮ್ಮ ಕಡೆ ಗಮನ.
ಸರ್, ಈಗ ನೋಡಿ, ವಿದ್ಯಾರ್ಥಿಗಳಿಗೆ, ರೈತರುಗಳಿಗೆ ವಂಶವೃಕ್ಷ ಬೇಕು ಅಂತ ಬರ್ತಾರೆ, ಮತ್ತೊಂದು ಬರ್ತೆ ಬೇಕು ಅಂತ ಬರ್ತಾರೆ. ನಿಮ್ಗೆ ನೀವು ಇದೆಲ್ಲ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನಕ್ಕೆ ಸಮಸ್ಯೆ ಆಗ್ತಾ ಇದೆ.
ಹೌದು ಸರ್,
ಹಂಗಾಗಿ ನೀವೇನು ಹೇಳ್ತೀರಾ ಸರ್?
ರೈತರಿಗೆ ನಾವು ಈ ಬಗ್ಗೆ ಕ್ಷಮೆ ಕೋ ಕೋರ್ತೀವಿ. ಬೇಕಂತ ನಾವು ಮಾಡ್ತಾ ಇರೋಂಥದ್ದಲ್ಲ, ನಾವು ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಲಿ ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಬಿಟ್ಟರೆ ನಾವು ಬೇಕು ಅಂತ ಮಾಡ್ತಾ ಇರೋದಲ್ಲ. ಅವ್ರ ಹತ್ರ ಕ್ಷಮೆ ಕೇಳಿ ಆದಷ್ಟು ಬೇಗ ಸರ್ಕಾರ ಈ ಕಡೆ ಗಮನ ಹರಿಸಿದ್ರೆ ನಾವು ಆದಷ್ಟು ಬೇಗ ಕ ಕರ್ತವ್ಯಕ್ಕೆ ಹಾಜರಾಗ್ತೀವಿ.
ಲಕ್ಷ್ಮಿ, ಗ್ರಾಮಾಡಳಿತಾಧಿಕಾರಿ, ಚಿಕ್ಕನಾಯಕನಹಳ್ಳಿ ತಾಲೂಕು. ಅದೇ ಈ ಒಂದು ಮುಷ್ಕರನ ಇವತ್ತಿಗೆ ಮೂರು ದಿನ ಆಯಿತು. ಎರಡನೇ ಹಂತದ ಮುಷ್ಕರ ಮೂರು ದಿನ ಆಯಿತು. ಇನ್ನೂವರೆಗೂ ನಮ್ಮ ಒಂದು ಮುಷ್ಕರದ ಕೂಗು ಸರ್ಕಾರಕ್ಕೆ ಇನ್ನೂ ಮುಟ್ಟಿಲ್ಲ ಅಂತ ಕಾಣಿಸ್ತಾ ಇದೆ. ಯಾವುದೇ ರೀತಿಯಾದ ಪ್ರತಿಕ್ರಿಯೆ ನಮ್ಮ ರಾಜ್ಯ ಸಂಘದ ಅಥವಾ ಜಿಲ್ಲಾ ಸಂಘದ ಆಯಿತು, ಯಾವುದೇ ಅಧ್ಯಕ್ಷರನ್ನ ಕರೆದ್ಬಿಟ್ಟು ಅಥವಾ ಇಲ್ಲಿ ತನಕ ಯಾರು ಕರೆದು ನಮ್ಮ ಕೂಗು ಮುಟ್ಟಿಲ್ಲದ ಕಾರಣ ಮಾತಾಡಿರುವುದಿಲ್ಲ. ಹಾಗಾಗಿ ಈ ಒಂದು ಮುಷ್ಕರವನ್ನು ನಾವು ಇನ್ನೂ ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ರಾಜ್ಯ ಸಂಘದಿಂದ ನಮಗೆ ಈಗಾಗಲೇ ಒಂದು ಆದೇಶ ಬಂದಿದೆ. ನಾವು ನಮ್ಮ ಬೇಡಿಕೆಗಳನ್ನು ಈಡೇರೋ ತನಕನೂ ನಾವೆಲ್ಲರೂ ಹಿಂಗೆ ಒಗ್ಗಟ್ಟಾಗಿರ್ತೀವಿ, ಒಗ್ಗಟ್ಟಾಗಿ ಮುಷ್ಕರವನ್ನು ಮುಂದುವರಿಸ್ತೀವಿ.
ಈಗ ಇಲ್ಲಿ ನಮ್ಮ ಕೆಲಸಗಳು ವಿಳಂಬ ಆಗ್ತಿದ್ದಾವೆ ಅಂತ ಹೇಳ್ಬಿಟ್ಟು ಒಂದು ಕೂಗು ಕೇಳಿ ಬರ್ತಾ ಇದೆ. ಹಂಗಾಗಿ ನೀವೇನು ಹೇಳ್ತೀರಾ ಸರ್ ಈ ವಿಚಾರ?
ಹೌದು ಸರ್, ಪಾಪ ರೈತರಿಗೆ ತೊಂದರೆ ಆಗಿದೆ. ನಾವು ಅದನ್ನು ದಿನ ಇದ್ದರೆ ಇಲ್ಲಿ ನೋಡ್ತಾ ಇದ್ದೀವಿ, ನಮ್ಮಲ್ಲೂ ಬಂದು ಪಾಪ ಕೇಳ್ತಾ ಇದ್ದಾರೆ. ಆದರೆ ನಮಗೆ ಈಗ ಏನು ಮಾಡೋಕ್ಕಾಗದ ಪರಿಸ್ಥಿತಿ ಇದ್ದೀವಿ. ಯಾಕೆಂದರೆ ನಾವು ಕರೆಕ್ಟಾಗಿದ್ದರೆ ನಮಗೆ ಎಲ್ಲ ಸೌಲಭ್ಯ ಕೊಟ್ಟರೆ ನಾವು ರೈತರುಗಳಿಗೆ ನಾವು ಅನುಕೂಲ ಮಾಡ್ಬೋದು. ಈಗ ನಮಗೆ ಏನೂ ಇಲ್ಲ ಅಂದರೆ ನಾವು ಇವಾಗ ಕೈ ಬಿಟ್ಟರೆ ನಮಗೆ ಸರಿ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ಅವ್ರಿಗೆ ಒಂದು ಇದನ್ನೇ ಹೇಳಿ ಕಳಿಸ್ತಾ ಇದ್ದೀವಿ, ಇಲ್ಲಪ್ಪ ನಾವು ಮುಷ್ಕರ ಮುಗಿಯೋವರೆಗೂ ನಾವು ಕೈಲಿ ಆಗೋದಿಲ್ಲ ಕೆಲಸ ಮಾಡೋದಕ್ಕೆ, ನಿಮ್ಮ ಮೇಲಾಧಿಕಾರಿ ಹತ್ರ ಹೋಗಿ ಅದರ ಬಗ್ಗೆ ಮಾತಾಡಿ ಅಂತಲೂ ಸಹ ನಾವು ಹೇಳಿ ಕಳಿಸ್ತಾ ಇದ್ದೀವಿ ಸರ್. ಬಟ್ ನಮ್ಮಲ್ಲಿ ಸರ್ಕಾರಕ್ಕಿಂತ ಅವ್ರಿಗೆ ಕಿವಿಗೆ ಮುಟ್ಟಿಲ್ಲ ಅನಿಸುತ್ತೆ ನಮ್ಮ ಕೂಗು. ಅಲ್ಲಿಂದ ನಮ್ಮನ್ನೇನು ನಮ್ಮ ರಾಜ್ಯ ಸಂಘದವ್ರಿಗೂ ಆಗಲಿ ಯಾರನ್ನೂ ಆಗಲಿ ಯಾರನ್ನೂ ಕರೆದು ಇದುವರೆಗೂ ಮಾತಾಡಿಸಿಲ್ಲ. ಸರ್ಕಾರದಿಂದ ಏನೂ ಸಹ ಆದೇಶಗಳು ಬಂದಿಲ್ಲ ಈ ಮೂರು ದಿವಸ ಆದ್ರೂ. ಹಾಗಾಗಿ ಇದನ್ನು ಮತ್ತೆ ನಾವು ಕಂಟಿನ್ಯೂ ಮಾಡಿದ್ವಿ ಸರ್. ಯಾವುದೇ ಮುಷ್ಕರ ಕೈ ಬಿಟ್ಟಿಲ್ಲ, ಮುಷ್ಕರನ ಮುಂದುವರಿಸ್ತಾ ಇದ್ದೀವಿ ಸರ್. ಈ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಮುಂದುವರಿಸ್ತೀವಿ ಸರ್.
ಈಗ ಅಲ್ಲಿ ನಿಮ್ಮ ರಾಜ್ಯ ಸರ್ಕಾರದಿಂದ ಅದು ರಾಜ್ಯ ಸಂಘಟನೆಯಿಂದ ಅಥವಾ ಜಿಲ್ಲಾ ಸಂಘಟನೆಯಿಂದ ಏನಾದ್ರು ನಿಮ್ಗೆ ಏನಾದ್ರು ಓಲೆಗಳು ಏನಾದ್ರು ಕಳಿಸಿದಾರಾ ಅಂತ?
ಹಾಂ, ಅವರು ಮುಷ್ಕರನ ಕಂಟಿನ್ಯೂ ಮಾಡಿ ಯಾವುದೇ ಥರದ್ದು ನಮಗೇನು ಅಲ್ಲಿ ಸರ್ಕಾರದ ಕರೆದು ನಮಗೆ ಚರ್ಚೆಗಳು ಏನೂ ಆಗಿಲ್ಲ. ಆಗಲಿ, ಆದ್ದರಿಂದ ನಮ್ಮ ಬೇಡಿಕೆ ಇಡೋವರೆಗೂ ನೀವು ಮುಂದುವರಿಸಿ ಮುಷ್ಕರನ ಅಂತ ಹೇಳಿದ್ದಾರೆ. ಈ ಮುಷ್ಕರನ ಮತ್ತೆ ನೆಕ್ಸ್ಟು ಹಂತದಲ್ಲಿ ನಾವು ಉಪವಿಭಾಗ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ ಮಾಡೋಕ್ಕೆ ಇದು ಮಾಡಿದ್ದೀವಿ. ಅದನ್ನು ನಮ್ಮ ರಾಜ್ಯಾಧ್ಯಕ್ಷರು ಏನು ಸಂಜೆಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಅದರಂತೆ ನಾವು ಮುಂದುವರಿತೀವಿ ಸರ್.
ಅಂದರೆ ಇಲ್ಲಿ ಮಾಡಲ್ಲ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀರಾ?
ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಉಪ ವಿಭಾಗ ಮಟ್ಟದಲ್ಲಿ ಮಾಡ್ತೀವಿ ಸರ್.